ನಮಸ್ತೆ ವೀಕ್ಷಕರೇ. ಯಕ್ಷಗಾನ ರಂಗದ ರಸರಾಗ ಚಕ್ರವರ್ತಿ ಎಂಬುವಂಥ ಬಿರುದಾಂಕಿತರಾಗಿರ್ತಕ್ಕಂಥ ಗಾನಕೋಗಿಲೆ Dinesha ಅಮ್ಮಣ್ಣಾಯರನ್ನು ನಾವು ನಿನ್ನೆ ಕಳೆದುಕೊಂಡಿದ್ದೇವೆ. ಯಕ್ಷಗಾನ ರಂಗದಲ್ಲಿ ಯಕ್ಷಗಾನ ಭಾಗವತರಾಗಿ ಹೊಸ ಭಾಷ್ಯವನ್ನು ಯಕ್ಷಗಾನ ರಂಗಕ್ಕೆ ಬರೆದಂಥ ಒಬ್ಬ ಶ್ರೇಷ್ಠ ಭಾಗವತ Dinesha ಅಮ್ಮಣ್ಣಾಯರು ಅಲ್ಪಕಾಲಿಕ ಅನಾರೋಗ್ಯದಿಂದ ಬಳಲುತ್ತಿದ್ದು ನಿನ್ನೆ ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ. Dinesha ಅಮ್ಮಣ್ಣಾಯರ ಯಕ್ಷಗಾನದ ಬದುಕನ್ನು ಮೆಲುಕು ಹಾಕ್ತಾ ಹೋದರೆ Dinesha ಅಮ್ಮಣ್ಣಾಯರು ಯಕ್ಷಗಾನ ರಂಗದಲ್ಲಿ ದೊಡ್ಡ ಹೆಸರನ್ನು ಸ್ಥಾಪಿಸಿದಂಥವರು. ಕಾಡಮಲ್ಲಿಗೆಯಂಥ ಪ್ರಸಂಗದ ಸೂಪರ್ ಹಿಟ್ ಹಾಡುಗಳಿಗೆ ಸರದಾರರಾದವರು. ಪೂಜ್ಯ ಕೇಶವಾನಂದ ಭಾರತಿ ಸ್ವಾಮೀಜಿಗಳ ನೇತೃತ್ವದಲ್ಲಿದ್ದಂಥ ಎಡನೀರು ಮೇಳದಲ್ಲಿ ವ್ಯವಸಾಯವನ್ನು, ಕಲಾ ವ್ಯವಸಾಯವನ್ನು ಮಾಡ್ತಾ ಯಕ್ಷಗಾನ ರಂಗದಲ್ಲಿ ದೊಡ್ಡ ಹೆಸರನ್ನು ಗಳಿಸಿದಂಥವರು ಮಾತ್ರವಲ್ಲ, ತಮ್ಮ ಜೀವಿತದ ಬಹುತೇಕ ಭಾಗವತಿಕೆಗಳನ್ನು ಎಡನೀರು ಸಂಬಂಧಿತವಾಗಿರತಕ್ಕಂಥ ಕಾರ್ಯಕ್ರಮಗಳಲ್ಲಿ ಅಥವಾ ಎಡನೀರು ಮಠದಲ್ಲಿ ಮಾಡಿದಂಥವರು. ಕರ್ನಾಟಕ ಮೇಳದಿಂದ ತೊಡಗಿ ಪ್ರಸಿದ್ಧ ಯಕ್ಷಗಾನ ಮೇಳಗಳಲ್ಲಿ ಭಾಗವತರಾಗಿ, ತಾಳಮದ್ದಳೆ ರಂಗದಲ್ಲಿ ಭಾಗವತರಾಗಿ, ಹೀಗೆ ಬೇರೆ ಬೇರೆ ವಿಭಾಗದಲ್ಲಿ Dinesha ಅಮ್ಮಣ್ಣಾಯರು ಯಕ್ಷಗಾನ ಭಾಗವತಿಕೆಯಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದಂಥವರು. ಅಂತಹ ಚೇತನವನ್ನು ನಾವು ಕಳೆದುಕೊಂಡಿದ್ದೇವೆ. ಯಕ್ಷಗಾನ ರಂಗ ಇವತ್ತು Dinesha ಅಮ್ಮಣ್ಣಾಯರ ಅಗಲುವಿಕೆಗೆ ಕಂಬನಿಯನ್ನು ಮಿಡಿದಿದೆ. ದೃಶ್ಯಾವಳಿಗಳಲ್ಲಿ ನಾವೀಗ ಗಮನಿಸ್ತಾ ಇದ್ದೇವೆ. ನಿನ್ನೆ ಅವರ ಸ್ವಗೃಹದಲ್ಲಿ ಅವರು ನಿಧನರಾದ ಬಳಿಕ ಅಂತ್ಯ ಸಂಸ್ಕಾರ ಇತ್ಯಾದಿ ಕಾರ್ಯಕ್ರಮ ಕಾರ್ಯಗಳು ಧಾರ್ಮಿಕವಾಗಿ ನಡೆದರೆ ಗಾನ ನಮನ ಕೂಡ ಆ ಸಂದರ್ಭದಲ್ಲಿ ನಡೆಯಿತು. ಮಾತ್ರ ಅಲ್ಲ, ಅವರ ಶಿಷ್ಯವರ್ಗದಲ್ಲಿ ಗುರುತಿಸಿಕೊಂಡಂತಹ ಭಾಗವತರುಗಳು ಅವರಿಗೆ ಅಂತಿಮ ಗಾನ ನಮನವನ್ನು ಕೂಡ ಸಲ್ಲಿಸಿದರು.
ಭೂಕಕ್ಷಯ ತ್ಯಜಿಸುತ್ತ ಯಕ್ಷದುಮಣಿ ಭೂಕಕ್ಷಯ ತ್ಯಜಿಸುತ್ತ ತ್ಯಜಿಸಿ ಆ ಆ ಆ.
ಯಕ್ಷದ್ಯುಮಣಿ ಭೂಕಕ್ಷಯ ತ್ಯಜಿಸುತ್ತ ಸಾಗಿಕುದು ಅಂತರಿಕ್ಷದೆಡೆ, ಸಾಗಿಕುದು ಅಂತರಿಕ್ಷದೆಡೆ. ಅಕ್ಷಿನೋಟಕ್ಕೆ ದೂರ ಆದರೂ, ಅಕ್ಷಿ ನೋಟಕ್ಕೆ ದೂರ ಆದರೂ ಗೋಚರಿಪುದಂತು ಅಂತ ಕಕ್ಷುವಲಿ. ಅಕ್ಷಿ ನೋಟಕ್ಕೆ ದೂರವಾದರೂ ಗೋಚರಿಪುದು ಅಂತ ಕಕ್ಷುವಲಿ ನಿರಂತರದಿ. ಅಕ್ಷಿ ನೋಟಕ್ಕೆ ದೂರವಾದರೂ ಗೋಚರಿಪುದು ಅಕ್ಷಿಯಲಿ. ಯಕ್ಷದಿ.
ಅದೇ ರೀತಿ ಯಕ್ಷಗಾನ ರಂಗದಲ್ಲಿ ದೊಡ್ಡದಾದಂಥ ಹೆಸರನ್ನು ಸಂಪಾದನೆ ಮಾಡಿರ್ತಕ್ಕಂಥ ಭಾಗವತ ಪಟ್ಲ ಸತೀಶ್ ಶೆಟ್ಟಿ ಅವರು ಕೂಡ ಅಗಲಿದ ಚೇತನಕ್ಕೆ ನುಡಿನಮನವನ್ನು ಸಲ್ಲಿಸಿದ್ದಾರೆ. ಏನು ಹೇಳಿದ್ದಾರೆ ಪಟ್ಲರು, ಕೇಳ್ಕೊಂಡು ಬರೋಣ ಬನ್ನಿ.
ನನ್ನ ನೆಚ್ಚಿನ ಭಾಗವತರಾದಂತಹ ದಿನೇಶ್ ಅಮ್ಮಣ್ಣಾಯರು ಇವತ್ತು ಸ್ವರ್ಗಸ್ಥರಾಗಿದ್ದಾರೆ. ಯಕ್ಷಗಾನ ರಂಗದಲ್ಲಿ ಒಂದು ಕ್ರಾಂತಿಯನ್ನೇ ಹಬ್ಬಿಸಿದವರು. ಕರ್ನಾಟಕ ಮೇಳ ಇನ್ನು ಏನೋ ನಿಲ್ತದೆ ಎನ್ನು ದಾಮೋದರ ಮಂಡಾಚಾರ್ಯರ ನಂತರ ಅದಕ್ಕೆ ಭಾಗವತರೇ ಇಲ್ಲ ಎನ್ನುವಂತಹ ಸಂದರ್ಭದಲ್ಲಿ ದಿನೇಶ್ ಅಮ್ಮಣ್ಣಾಯರಂತಹ ಭಾಗವತರು ಬಂದು ಇಡೀ ತೆಂಕುತಿಟ್ಟಿನ ಯಕ್ಷಗಾನ ರಂಗದಲ್ಲಿ ಒಂದು ಕ್ರಾಂತಿಯನ್ನು ಎಬ್ಬಿಸಿದವರು. ನಾವೆಲ್ಲರೂ ಯಕ್ಷಗಾನಕ್ಕೆ ರಂಗಕ್ಕೆ ಬರುವುದಕ್ಕಿಂತ ಮುಂಚೆಯೇ ಅವರ ಪದ್ಯಗಳನ್ನು ಕೇಳಿ ಹುಚ್ಚುಕಟ್ಟಿದವರು ನಾವು. ಅಂಥವರು ನಾವು ಇವತ್ತು ಕಳ್ಕೊಂಡಿದ್ದೇವೆ. ನಾನು ಮೊತ್ತ ಮೊದಲಾಗಿ ನಿಮ್ಮೆಲ್ಲರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ, ವೇದಿಕೆಯಲ್ಲಿರುವಲ್ಲಿ ಹಾಗೂ ನಿಮ್ಮೆಲ್ಲರಲ್ಲಿ ಒಂದು ಹದಿನೈದು ಸೆಕೆಂಡ್ ಅವರಿಗೊಂದು ಶ್ರದ್ಧಾಂಜಲಿಯನ್ನು ತಾವುಗಳೆಲ್ಲರೂ ಅರ್ಪಿಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ವೀಕ್ಷಕರೇ, ಇದೀಗ ನಮ್ಮ ಜೊತೆ ಮಾತಾಡಲಿಕ್ಕೆ ಎಡನೀರು ಮಠದ ಮ್ಯಾನೇಜರ್ ಆಗಿರ್ತಕ್ಕಂಥ ಮತ್ತು ದಿನೇಶ್ ಅಮ್ಮಣ್ಣಾಯರ ಜೊತೆ ಒಡನಾಡಿ ಆಗಿರ್ತಕ್ಕಂಥ ಮತ್ತು ಅವರ ಅನೇಕ ಪದ್ಯಗಳಿಗೆ ಅರ್ಥವನ್ನು ಕೂಡ ಎಡನೀರು ಮಠದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಹೇಳಿರ್ತಕ್ಕಂಥ ರಾಜೇಂದ್ರ ಕಲ್ಲೂರಾಯರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಜೇಂದ್ರ ಕಲ್ಲೂರಾಯರೇ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಇವತ್ತೊಬ್ಬ ಯಕ್ಷಗಾನ ರಂಗದ ಒಬ್ಬ ಶ್ರೇಷ್ಠ ಭಾಗವತನನ್ನ ಮಾತ್ರ ಅಲ್ಲ, ಎಡನೀರು ಮಠದ ಪಾಲಿಗೆ ಮನೆ ಮಗನನ್ನ ಕಳ್ಕೊಂಡ ಹಾಗೆ ಅಂತ.
ಹೌದು ಹೌದು, ಅದು ಒಂದು ಬಹಳ ಬೇಸರದ ಸಂಗತಿ ಅದು.
ಹಾ, ಏನು ನೆನಪು ನೆನಪು ಮಾಡಿಕೊಳ್ಳಿಕ್ಕೆ ಇಚ್ಛೆ ಪಡ್ತೀರಿ? ಕೇಶವಾನಂದ ಭಾರತಿ ಸ್ವಾಮಿಗಳಿಗೆ ಒಬ್ಬ ಅತ್ಯಂತ ಇಷ್ಟದ ಭಾಗವತರಾಗಿದ್ದಂಥವರು, ಆ, ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಹೌದು ಹೌದು ಹೌದು. ಕೇಶವಾನಂದ ಭಾರತಿ ಸ್ವಾಮಿಗಳಿಗೆ ಅತ್ಯಂತ ಇಷ್ಟದ ಭಾಗವತರು ಮತ್ತು ಇಲ್ಲಿನ ಎಲ್ಲ ಯಕ್ಷಗಾನ ಕಾರ್ಯಕ್ರಮಗಳಿಗೆ ಅವರು ಬಂದು ಭಾಗವಹಿಸ್ತಾ ಇದ್ರು.
ಹ್ಮ್
ತಾಳಮದ್ದಳೆ ಆಗಲಿ ಆಟ ಆಗಲಿ ಅಮ್ಮಣ್ಣಾಯರು ಬೇಕೇ ಬೇಕು ಅಂತ ಕೇಶವಾನಂದ ಭಾರತಿ ಸ್ವಾಮೀಜಿಯವರಿಗೆ ಆ ಒಂದು ಬಹಳ ಒಂದು ಇದರಲ್ಲಿ ಅವರನ್ನು ಕಳಿಸ್ ಕರೆಸ್ತಾ ಇದ್ರು.
ಹ್ಮ್ ಹ್ಮ್
ಅವರಿಗೂ ಕೂಡ ಎಡನೀರು ಮಠ ಅಂತ ಹೇಳಿದ್ರೆ ಒಂದು ಎರಡನೇ ಮನೆ ಇದ್ದ ಹಾಗೆ.
ಖಂಡಿತ
ಆ ಯಾಕಂತ ಹೇಳಿದ್ರೆ ಅವರು ಪ್ರತಿಯೊಂದು ಭಾಷಣದಲ್ಲಿ ಕೂಡ ಅದನ್ನೇ ಹೇಳ್ತಾ ಇದ್ರು.
ಖಂಡಿತ
ಆ ಮತ್ತೆ ನಮ್ಮ ಯಕ್ಷಲೋಕದಲ್ಲಿ ಒಂದು ಒಳ್ಳೆ ವಿಜೃಂಭಿಸಿದ ಒಂದು ಕಲಾವಿದ ಅವರು, ಅದರಲ್ಲಿ ಯಾವ ಸಂಶಯವೂ ಇಲ್ಲ.
ಖಂಡಿತ. ಇವತ್ತು
ಅದರಲ್ಲಿಯೂ ಅವರೊಂದು ಹಾ ಹಾ
ಅಮ್ಮಣ್ಣಾಯರ ಬದುಕನ್ನ ನೋಡ್ತಾ ಹೋದ್ರೆ ಅಮ್ಮಣ್ಣಾಯರ ಭಾಗವತಿಕೆ ಅದು ವಿಜೃಂಭಿಸಿದ್ದು ಅನೇಕ ಪ್ರಸಂಗಗಳಲ್ಲಿ. ಅದರಲ್ಲೂ ಕೂಡ ಅಮ್ಮಣ್ಣಾಯರ ಕೆಲವು ಪದ್ಯಗಳನ್ನು ನೆನಪಿಸಿಕೊಳ್ಳುವುದಾದ್ರೆ ಯಾವುದನ್ನು ನೆನಪಿಸಿಕೊಳ್ಳಿಕ್ಕೆ ಇಚ್ಛೆ ಪಡ್ತೀರಿ?
ಹೌದು ಹೌದು. ಅವ್ರದ್ದು ಇಲ್ಲಿ ಈಗ ನಮ್ದು ಅನೇಕ ಪೌರಾಣಿಕ ನಮ್ಮ ಮೇಳಗಳಲ್ಲೆಲ್ಲ ಅನೇಕ ಪೌರಾಣಿಕ ಆಟಗಳೆಲ್ಲ ಆಗಿದೆ.
ಹ್ಮ್ ಹ್ಮ್
ಅದರಲ್ಲಿ ಈಗ ನಳದಮಯಂತಿಯ ಹಾಡುಗಳು, ಆಮೇಲೆ ಸತ್ಯ ಹರಿಶ್ಚಂದ್ರದ ಹಾಡುಗಳು, ಮತ್ತೆ ಮೊನ್ನೆ ಇತ್ತೀಚೆಗೆ ಅವರದು ಭಕ್ತ ಪ್ರಹ್ಲಾದ ಈ ಆಟದಲ್ಲಿ ಬಹಳ ಚೆನ್ನಾಗಿ ಹಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಖಂಡಿತ.
ಆ ಒಂದು ಕಯಾದು ವಿಷಗೊಳ್ಳುವ ಒಂದು ದೃಶ್ಯ ಉಂಟಲ್ಲ, ಅದು ಬಹಳ ಚೆನ್ನಾಗಿ ಹಾಡಿದ್ದಾರೆ.
ಕಣ್ಣಿಗೆ ಕಟ್ಟುವಂತೆ ಆ ಒಂದು ದೃಶ್ಯ ಬಂದಿದೆ ಅಂತ,
ಯಾವುದು ಕೇಳುದಿಲ್ಲ.
ಕಣ್ಣಿಗೆ ಕಟ್ಟುವಂತೆ ಆ ದೃಶ್ಯವನ್ನ ಒಂದು ನಿರೂಪಿಸುವಲ್ಲಿ ಅವರು.
ಹೌದು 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 ಹೌದು, ಎಲ್ಲ ಕಣ್ಣೀರು ಬರುವ ಹಾಗೆ ಹಾಡಿದ್ದಾರೆ.
ಖಂಡಿತ ಖಂಡಿತ.
ಹೌದು. ಮತ್ತೆ ಆ ಭಕ್ತಿ ರಸ, ವಿದುರಾದಿತ್ಯದ ವಿದುರ ಹಾಡುಗಳು ಅದೆಲ್ಲ ಬಹಳ ಚೆನ್ನಾಗಿ ಹಾಡಿದ್ದಾರೆ, ಹಾಡ್ತಾ ಇದ್ರು.
ಹ್ಮ್ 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 ಆ
ಮತ್ತೆ ಇದು ಅಕ್ಷಯಾಂಬರ, ಇದೆಲ್ಲ ಅವರ ಹಿಟ್ಟು ಪ್ರಸಂಗಗಳಲ್ವ.
ಹ್ಮ್ ಪ್ರ ಪದ್ಯಗಳು. ಹೌದು ಹೌದು ಹೌದು.
ಹೌದು.
ಆ, ಇವತ್ತು ಆ, ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಅವರಿಗೆ? ಯಾವ ರೀತಿ ಶ್ರದ್ಧಾಂಜಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಅವರು ಒಂದು ವೇಳೆ ನಮ್ಮನ್ನೀಗ ಅವರು ನಮ್ಮನ್ನೀಗ ಬಿಟ್ಟು ಹೋದ್ರು ಕೂಡ ಅವರ ಹಾಡುಗಳನ್ನು ನಮಗೆ ಅವರು ಕೊಟ್ಟು ಹೋಗಿದ್ದಾರೆ.
ಹ್ಮ್ ಹ್ಮ್
ಒಂದು ಯಕ್ಷಗಾನದಲ್ಲಿ ಸಂಗೀತವನ್ನು ಹೇಗೆ ಅಳವಡಿಸಿಕೊಂಡು ಅದನ್ನು ಎಲ್ಲರ ಮನ ತಟ್ಟುವ ಹಾಗೆ ಹೇಗೆ ಹಾಡಬಹುದು ಎನ್ನುವುದನ್ನು ಅವರು ತೋರಿಸಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಂಡೇಚರ ಒಬ್ಬ ಒಳ್ಳೆಯ ಶಿಷ್ಯನಾಗಿ ಆಮೇಲೆ ಅನೇಕ ಮೇಳಗಳಲ್ಲಿ ಕೂಡ ಭಾಗವಹಿಸಿ ಅನೇಕ ಜನರ ಹೃದಯವನ್ನು ಕೂಡ ಗೆದ್ದು ಒಳ್ಳೆಯ ಒಂದು ಭಾಗವತರಾಗಿ ಅವರು ನಮಗೆ ಮುಂದಿನ ಪೀಳಿಗೆಗೂ ಕೂಡ ಒಂದು ಇದಾಗಿ ಮಾದರಿಯಾಗಿದ್ದಾರೆ ಅವರು.
ಹ್ಮ್ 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 ಮೂಡಿ ಬಂದಿದೆ. ಎಸ್ ಎಸ್ ಎಸ್
ಅವರು ಹೋದದ್ದು, ಅವರ ಶರೀರ ಹೋದದ್ದು ನಿಜವಾಗಿ ನಮಗೆ ದೊಡ್ಡ ನಷ್ಟ. ಆದರೆ ಅವರ ಹಾಡುಗಳು ಈಗಲೂ ಉಂಟಲ್ಲ, ಅದು ಮುಂದಿನವರಿಗೂ ನಮಗೂ ಮುಂದಿನವರಿಗೂ ಕೂಡ ಅದೊಂದು ದೊಡ್ಡ ಒಂದು ಸಂಪತ್ತು.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಮತ್ತು ಅವರೇ ಅಂತೂ ಅವರು ಹೋದದ್ದು ನಮಗೆಲ್ಲ ಎಲ್ಲ ಕಲಾಭಿಮಾನಿಗಳಿಗೆ ಬಹಳ ಒಂದು ದುಃಖ ತಂದಿದೆ. ಅವರ ಮನೆಯವರಿಗೆ, ನಮ್ಗೆ ಎಲ್ಲ ಇದ ಕಲಾಭಿಮಾನಿಗಳಿಗೆಲ್ಲ ಆ ದುಃಖವನ್ನು ಭರಿಸುವ ಒಂದು ಶಕ್ತಿ ಪರಮಾತ್ಮ ಕೊಡ್ಲಿ,
ಹ್ಮ್
ಅವರಿಗೆ ದೇವರು ಒಂದು ಚಿರಶಾಂತಿಯನ್ನು ಕೊಡ್ಲಿ ಅಂತ ಹೇಳಿ ನಾವು ಪ್ರಾರ್ಥಿಸಬೇಕಷ್ಟೇ ಹೊರತು ಮತ್ತೆಲ್ಲ ವಿಧಿಲೀಲೆ ಅಲ್ವ, ನಮ್ಮ ಕೈಯಲ್ಲಿ ಏನಿಲ್ಲ.
ಖಂಡಿತ ಖಂಡಿತ ಖಂಡಿತ.
ಅವರು ಸರಿಯಾಗಿ ಇರ್ತಿದ್ರೆ, ಅವರ ಆರೋಗ್ಯ ಒಳ್ಳೆದಿರ್ತಿದ್ರೆ ಅವರು ಇನ್ನೂ ಒಂದು ಹತ್ತು ವರ್ಷ ಹಾಡ್ ಹಾಡ್ಬಹುದಿತ್ತು.
ಎಸ್,
ಹೌದು, ಮೊನ್ನೆ ಮೊನ್ನೆಯವರೆಗೂ ಸಹ ಅವರ ಕಂಠ ಅಷ್ಟು ಚೆನ್ನಾಗಿತ್ತು.
ಖಂಡಿತ ಖಂಡಿತವಾಗಿಯೂ. ಎಸ್ ರಾಜೇಂದ್ರ ಕಲ್ಲೂರಾಯರೇ, ಕಹಳೆ ನ್ಯೂಸ್ ಜೊತೆ ಮಾತಾಡಿದ್ದಕ್ಕಾಗಿ ಧನ್ಯವಾದಗಳು.
ಆಯ್ತು ಆಯ್ತು, thank you thank you.
S S.
ದೂರವಾದರೂ ಗೋಚರಿಪುದು ಅಂತಃಕಕ್ಷುವಲಿ ನಿರಂತರದಿಯೇ. ಅಕ್ಷಿ ನೋಟಕ್ಕೆ ದೂರವಾದರೂ ಗೋಚರಿಪುದು ಅಕ್ಷಿಯಲಿ. ಯಕ್ಷ ದಿನೇಶ ಅಮ್ಮಣ್ಣಾಯರೇ, ನಿಮ್ಮಯ ಸಾಧನೆ ಅನುಸರಣೀಯ, ಸಾಧನೆ ಅನುಸರಣೀಯ. ಆ ಆ ಆ ಯಕ್ಷ DINESHA AMMANNAYA ನಿಮ್ಮ.
ಈ ಕುರಿತಂತೆ ಅಮ್ಮಣ್ಣಾಯರ ಜೊತೆ ಅನೇಕ ಯಕ್ಷಗಾನ ತಾಳಮದ್ದಳೆಗಳ ಅರ್ಥ ಹೇಳಿರ್ತಕ್ಕಂಥ ಮತ್ತು ನಿಕಟ ಸಂಪರ್ಕವನ್ನು ಇಟ್ಟುಕೊಂಡಿರ್ತಕ್ಕಂಥ ಉಜಿರೆ ಅಶೋಕ್ ಭಟ್ರು ಮಾತಾಡಿದ್ದಾರೆ. ಏನು ಹೇಳಿದ್ದಾರೆ ಕಹಳೆ ನ್ಯೂಸ್ಗೆ ಉಜಿರೆ ಅಶೋಕ್ ಭಟ್ರು, ನೋಡ್ಕೊಂಡು ಬರೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಇವತ್ತು ಒಬ್ಬ ಮೇರು ಕಲಾವಿದ ದಿನೇಶ್ ಅಮ್ಮಣ್ಣಾಯರನ್ನ ನಾವು ಕಳ್ಕೊಂಡಿದ್ದೇವೆ, ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಸರ್?
ಹೌದು ಹೌದು. ಅಮ್ಮಣ್ಣಾಯರು ಒಂದು ಯಕ್ಷಗಾನದ ಗಾನ ಪರಂಪರೆಯಲ್ಲಿ ಸರ್ವಶ್ರೇಷ್ಠ ಭಾಗವತ.
ಹ್ಮ್
ಅವರು ಹೇಗೆಂದ್ರೆ ಒತ್ತು ಮದ್ದಳೆ ಸಂಗೀತಕಾರನಾಗಿ ಭಾಗವತಿಗೆ ಅವರು ಪ್ರಮೋಷನ್ ಹೋದವರು.
ಹ್ಮ್
ಆ ಕಾರಣ ಯಕ್ಷಗಾನದ ಪೂರ್ವರಂಗ ಮತ್ತು ಪ್ರಸಂಗರಂಗ ಇದರ ಸಮಗ್ರ ಅನುಭವವುಳ್ಳ ನಾವು ಅಗರಿ ಭಾಗವತರು, ಬಲಿಪ ಭಾಗವತರು, ಮಾಂಬಾಡಿ ಪರಂಪರೆ, ಪದ್ಯಾಣ ಪರಂಪರೆ ಅಂತ ನಾವು ಏನು ಹೇಳ್ತೇವೆ, ಅದರಲ್ಲಿ ಅಮ್ಮಣ್ಣಾಯರು ಸಮರ್ಥರು ಮತ್ತು ಸಿದ್ಧಿ ಉಳ್ಳ ಭಾಗವತ.
ಹ್ಮ್ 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 ಹ್ಮ್
ಯಕ್ಷಗಾನಕ್ಕೆ ಸಂಗೀತವನ್ನು ತಂದದ್ದರಲ್ಲಿ ಮೈಂದ ಪೊರೈಗಳು, ಅದರ ಮುಂದುವರಿಕೆ ಮಂಡೆಚ್ಚರು, ಇವರೆಲ್ಲ ಬಂದಿದ್ದಾರೆ. ಈ ದಾರಿಯಲ್ಲಿ ಅಮ್ಮಣ್ಣಾಯರು ಸಂಗೀತವನ್ನು ಅಳವಡಿಸಿ ಅನುಷ್ಠಾನಗೊಳಿಸಿ ತುಳು ಮತ್ತು ಕನ್ನಡ ಎರಡೂ ಪ್ರಸಂಗಗಳಲ್ಲಿ ಅವರು ಸಮರ್ಥವಾದ ರಂಗ ನಿರ್ವಹಣೆ ಉಳ್ಳ
ಹ್ಮ್ ಹ್ಮ್
ಪ್ರಸಂಗ, ಪಾತ್ರ, ರಸಭಾವ.
ಹ್ಮ್
ಇನ್ನು ಪ್ರತ್ಯೇಕವಾಗಿ ನಾನು ಹೇಳುವುದಿದ್ರೆ ಕರುಣಾರಸ.
ಹ್ಮ್
ಕರುಣಾರಸದಲ್ಲಿ ಎರಡು, ಒಂದು ಭಕ್ತಿ ಮತ್ತು ಒಂದು ದುಃಖ.
ದುಃಖ ಖಂಡಿತ.
ಇದರಲ್ಲಿ ಅಮ್ಮಣ್ಣಾಯರ ಗಾನ ಯಾನ
ಹ್ಮ್
ವಂಡರ್ಫುಲ್, ಲೆಜೆಂಡ್ ಅಮ್ಮಣ್ಣಾಯರು, ಅದರಲ್ಲಿ ಮಾತಾಡ್ಲಿಕ್ಕಿಲ್ಲ.
ಹ್ಮ್
ಆ ಪಾತ್ರದ ಭಾವ, ಉದಾಹರಣೆಗೆ ರಾಘವಾಂಕನ ಕಾವ್ಯದ ಪ್ರಚೋದನೆಯಿಂದ ಬಂದ ಹರಿಶ್ಚಂದ್ರ ಪ್ರಸಂಗ ಇರಬಹುದು, ಅಥವಾ ನಳದಮಯಂತಿ ಇರಬಹುದು, ಅಥವಾ ಶನೀಶ್ವರ ಮಹಾತ್ಮ ಇರಬಹುದು,
ಹ್ಮ್ ಹ್ಮ್
ಅಥವಾ ಪೂಂಜರ ಶ್ರೇಷ್ಠ ಕೃತಿ ಮಾನಿಷಾದ ಇರಬಹುದು.
ಹ್ಮ್
ಇಂತಹ ಪ್ರಸಂಗಗಳಲ್ಲಿ ನಮಗೆ ಅಮ್ಮಣ್ಣಾಯರು ಪ್ರತ್ಯೇಕವಾಗಿ ನಿಲ್ತಾರೆ ಉಳಿದ ಭಾಗವತರಿಂದ.
ಓಕೆ.
ನಾವು ಆ ಸಾಲಿನಲ್ಲಿ ನೆನಪಿಸಿಕೊಳ್ಬೇಕಾದ್ದು ಕೀರ್ತಿಶೇಷ ಪದ್ಯಾಣ ಗಣಪತಿ ಭಟ್ರು, ವರ್ತಮಾನದಲ್ಲಿ ನಿವೃತ್ತಿ ಅಂಚಿನಲ್ಲಿರುವಂತಹ ಪುತ್ತಿಗೆ ರಘುರಾಮ ಹೊಳ್ಳರು, ಹಾಗೆ ಅಪೂರ್ವ ಭಾಗವತ ತೆಂಕಬೈಲು ತಿರುಮಲೇಶ್ವರ ಶಾಸ್ತ್ರಿಗಳು, ಕುರಿಯ ಶಾಸ್ತ್ರಿಗಳು.
ಖಂಡಿತ. ಕಟ್
ಈ ಸಾಲಿನಲ್ಲಿ ಅಮ್ಮಣ್ಣಾಯರು ಮೊದಲ ಎಣಿಕೆಯಲ್ಲಿ ನಮಗೆ ಕಾಣ್ತಾರೆ.
ಹ್ಮ್ ಖಂಡಿತ ಖಂಡಿತ.
ಇನ್ನೊಂದು ಅವರ ರಂಗಸ್ಥಳದ ಅವಧಾನ, ಅತ್ತಿತ್ತಲಾಗಿ ಮುಖ ತಿರುಗಿಸುವುದಿಲ್ಲ, ಅವರು ನೇರ ಕೂತುಕೊಳ್ಳುವುದು, ಚೆಂಡೆ ಮದ್ದಳೆ ಜೊತೆಗೆ ಅವರು ಬಿಟ್ಟು ಕೊಡುವುದು, ಕೊಟ್ಟು ಕೊಟ್ಟು ಬಿಡುವುದು, ಪ್ರಸಂಗದ ಅವಧಾನ, ಭಾವತಲ್ಲೀನತೆ, ಆ ರಾಗ ಪ್ರಸ್ತುತಿಯಲ್ಲಿ.
ಹ್ಮ್ ಕರೆಕ್ಟ್. ಹ್ಮ್ ಖಂಡಿತ.
ಫಾರ್ ಎಕ್ಸಾಂಪಲ್, ಅವರು ಕರುಣಾದಿಕಾಯ ಗೋವಿಂದ ಮಂಡೆಚ್ಚರು ಕಣ್ಣೀರು ಹಾಕಿ ಹೇಳ್ತಿದ್ರು, ಅಮ್ಮಣ್ಣರು ಹಾಕ್ತಿದ್ರು.
ಹಾ
ಈಗ ನನ್ನ ಅನುಭವದಲ್ಲಿ ಕರ್ಣಭೇದನದ ಕರ್ಣ ನಾನು ಹೇಳುವಾಗ ಅವರು ಮಾಣಿಯಲ್ಲಿ ಪದ್ಯ ಹೇಳುವಾಗ ಅವರು ಹತ್ತಿದ್ದಾರೆ, ಕೊರಡ ಸೆರೆ ಹಿಕ್ಕಿದವು ಮರುಳು ಮಾಧವ ಮಹಿರಾಜ್ಯದ ಸಿರಿಗೆ ಸೋರುವನಲ್ಲ.
ಹಾ ಕರೆಕ್ಟ್.
ಬೆರಗಾಗಿ ಹೋದೆ ನಾನು.
ಇನ್ವಾಲ್ವ್ಮೆಂಟ್ ಅಂತ.
ಇನ್ವಾಲ್ವ್ಮೆಂಟ್ ನೀವು ಕರೆಕ್ಟ್ ಹೇಳಿದ್ರಿ, ಇನ್ವಾಲ್ವ್ಮೆಂಟ್.
ಕರೆಕ್ಟ್.
ಮತ್ತೆ ಆ ಮೌನಿ, ಅತಿ ವಾಚಾಳಿ ಅಲ್ಲ.
ಹ್ಮ್
ನಮಗೆ ದೀರ್ಘ ತಿರುಗಾಟ ನಮ್ಮ ಆಕಾಶವಾಣಿಯ ಎ ಗ್ರೇಡ್ ಭುಜಬಲಿ ಮತ್ತು ಬಳಗದಲ್ಲಿ ಅವರು ಭಾಗವತರು.
ಖಂಡಿತ ಖಂಡಿತ.
ಆ ಒಂದು ಗಂಟೆಯ ಪ್ರಸ್ತುತಿ ಅವರದ್ದು.
ಕರೆಕ್ಟ್.
ಈಗ ದೀರ್ಘ ತಾಳಮದ್ದಲೆಗೆ ಸ್ವಲ್ಪ ಇಲಾಸ್ಟಿಕ್ ಎಳಿಬೇಕು, ಅಥವಾ ಶಾರ್ಟ್ ಒಂದು ಗಂಟೆಯ ತಾಳಮದ್ದಲೆಗೆ ಹೇಗೆ ಭಾಗವತಿಕೆಯ ಸಂಪುಟೀಕರಣ, ಇದರಲ್ಲಿ ಅಮ್ಮಣ್ಣಾಯರ ನಿರ್ವಹಣೆಯನ್ನು ನಾವು ಮೆಚ್ಚಲೇಬೇಕು.
ಹೌದು, ಕರೆಕ್ಟ್.
ಒಂದು ನಾಲ್ಕೂವರೆ ದಶಕಗಳ ಅವರ ಅನುಭವ, ತುಂಬಾ ಸಹೃದಯಿ, ದುಡ್ಡಿನ ಹಿಂದೆ ಹೋಗ್ಲಿಲ್ಲ, ಹೌದೌದು, ಸಂಯಮಿ, ಉಪಕಾರಿ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಮನೆಗೆ ಹೋದಾಗ ಒಳ್ಳೆ ಆತಿಥ್ಯ ಮಾಡಿದ್ದಾರೆ. ನಾನು ಮೊನ್ನೆ ಮೊನ್ನೆ ಅವರು ಸ್ವಲ್ಪ ಅನಾರೋಗ್ಯದ ಸ್ಥಿತಿಯಲ್ಲಿರುವಾಗ ವಾರಕ್ಕೆ ಒಂದು ಸಲ ಮೂರು ನಾಲ್ಕು ಸಲ ಭೇಟಿ ಆಗಿದ್ದೇನೆ ಅವರನ್ನು.
ಕರೆಕ್ಟ್. ಖಂಡಿತ ಖಂಡಿತ ಖಂಡಿತ.
ಒಳ್ಳೆ ಒಳ್ಳೆ ನೀವು ಬಹಳ ನಿಮ್ಮ ಕಹಳೆ ಚಾನೆಲ್ ನಲ್ಲಿ ಅವರದ್ದು ಬಹಳ ಹಾಡುಗಳು ಬಂದಿದೆ.
ಬಂದಿದೆ ಬಂದಿದೆ ಬಂದಿದೆ. ನಮ್ಮ ಸ್ಟುಡಿಯೋದಲ್ಲೂ ಅವ್ರದ್ದು ಅನೇಕ ರೆಕಾರ್ಡಿಂಗ್ಗಳಾಗಿದೆ.
ಒಂದು ವಿಭಾಗದಲ್ಲಿ ಸಂಗೀತ ಶೈಲಿಯಲ್ಲಿ ಒಂದು ಶೂನ್ಯವೋ ಅಂತ ಕಾಣ್ತದೆ ಅಮ್ಮಣ್ಣಾಯರ ನಿರ್ಗಮನ.
ಹ್ಮ್ ಕರೆಕ್ಟ್.
ಈಗ ಹೊಸಬರು ಬರ್ಲಿಕ್ಕಿಲ್ಲ ಅಂತಲ್ಲ, ಒಳ್ಳೆ ಒಳ್ಳೆ ಭಾಗ ಹಾಡುಗಾರರು ಬಂದ್ರು.
ಕರೆಕ್ಟ್.
ಬಟ್ ಅಮ್ಮಣ್ಣಾಯರಿಗೆ ಪ್ರತ್ಯೇಕವಾದ ಸ್ಥಾನ ಯಕ್ಷಗಾನ ವಲಯದಲ್ಲಿ ಇದೆ.
ಹ್ಮ್ ಮತ್ತೆ ರಿಪ್ಲೇಸ್ಮೆಂಟ್ ಇಲ್ಲ ಅಂತ, ರಿಪ್ಲೇಸ್ಮೆಂಟ್ ಇಲ್ಲ ಅಂತ ಅಶೋಕ್ ಭಟ್ರ ಭಾಷೆಯಲ್ಲಿ ಹೇಳ್ಬೋದು.
ಮತ್ತೆ ಎರಡೂ ತಿಟ್ಟುಗಳವರನ್ನು ಆ ಹೇಗೆ ಇಲ್ಲ, ಎರಡೂ ತಿಟ್ಟುಗಳು ಅವರನ್ನು ಸ್ವೀಕರಿಸಿದೆ ಹಾರ್ದಿಕವಾಗಿ.
ಖಂಡಿತ ಖಂಡಿತ.
ಧಾರೇಶ್ವರ ಮತ್ತು ಅವರ ದ್ವಂದ್ವ ಅದು ಒಂದು ರಸ ಸೃಷ್ಟಿ, ಒಂದು ರಸಪಾಕ, ಕಬ್ಬಿನಲ್ಲಿ ಜೇನು ಕಟ್ಟಿದ ಹಾಗೆ.
ಹ್ಮ್ ಖಂಡಿತ.
ಹೌದೌದು ಹೌದು, ಒಳ್ಳೆ ಭಾಗವತ, ಒಳ್ಳೆ.
ಟಿ ಶ್ಯಾಮ್ ಭಟ್ರು ಕೂಡ ಅದನ್ನು ಉಲ್ಲೇಖ ಮಾಡಿದ್ರು ಮಾತಾಡ್ತಾ.
ಹೌದಾ? ಸರಿ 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 ಸರಿ.
ಹ್ಮ್ ಖಂಡಿತ ಖಂಡಿತ ಖಂಡಿತ.
ಹೌದೌದು ಹೌದು ಹೌದು ಹೌದು, ಒಳ್ಳೆ ಅನುಭವಿಸಿ ಹಾಡುವ ಭಾಗವತ.
ಹ್ಮ್ ಖಂಡಿತ ಖಂಡಿತ ಅಶೋಕ್ ಅಣ್ಣ.
ನಮಗೆ ಪಾತ್ರಗಳಲ್ಲಿ ರಸ ಪ್ರತಿಪಾದನೆಗೆ ರಸ ಪೋಷಣೆ ಕೊಡುವ ಭಾಗವತ, ರಸನಿಷ್ಠ ಭಾಗವತ.
ಹೌದು ಹೌದು.
ಹೌದೌದೌದೌದು ಹೌದು ಹೌದು ಹೌದು.
ಎಸ್ ಅಶೋಕ್ ಭಟ್ರೆ, ಇವತ್ತು ನಾವು ಅವರನ್ನ ಕಳ್ಕೊಂಡಿದ್ದೇವೆ ಇವತ್ತು.
ಕಳ್ಕೊಂಡಿದ್ದೇವೆ ನಾವು. ನಾವು ಇವರನ್ನು ತುಂಬಲಾರದ ನಷ್ಟ ಅಂತ ಹೇಳ್ಬೋದು.
ಹಾ ಕರೆಕ್ಟ್.
ಹೌದೌದು, ರಿಪ್ಲೇಸ್ಮೆಂಟ್ ಇಲ್ಲ.
ಹ್ಮ್
ಇಂತಹ ಅನೇಕ ಕಲಾವಿದರು ನಿವೃತ್ತರಾಗುವಾಗ ನಮಗೆ ಕಂಡಿದೆ.
ಹ್ಮ್
ಆಯಾಯ ಒಂದೊಂದು ಲೆಜೆಂಡ್ ಆರ್ಟಿಸ್ಟ್ಗಳು, ಮೇರು ಕಲಾವಿದರು ನಿರ್ಗಮಿಸುವಾಗ, ಈಗ ಧಾರೇಶ್ವರು ರಂಗಮಾಂತ್ರಿಕ, ರಿಪ್ಲೇಸ್ಮೆಂಟ್ ಇಲ್ಲ ಅಂತ ಅವರಿಗೆ.
ಖಂಡಿತ. ಹೌದು ಹೌದು ಹೌದು.
ಅಮ್ಮಣ್ಣರಿಗೆ ರಿಪ್ಲೇಸ್ಮೆಂಟ್ ಇಲ್ಲ. ಪರ್ದ್ಯಾಳ ಗಣಪತಿ ಭಟ್ರು ಒಂದು ಗಾನ ಶೈಲಿಯನ್ನು ತಂದವರು, ಅವರಿಗೆ ರಿಪ್ಲೇಸ್ಮೆಂಟ್ ಇಲ್ಲ.
ಖಂಡಿತ ಖಂಡಿತ. ಹೌದು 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 ಅಶೋಕ್ ಭಟ್ರೆ.
ಈ ದೃಷ್ಟಿಯಲ್ಲಿ ಅಮ್ಮಣ್ಣರು ಅಪೂರ್ವ ಭಾಗವತ, ಸರ್ವಶ್ರೇಷ್ಠ ಭಾಗವತರ ಸಾಲಿನಲ್ಲಿ ನಿಲ್ತಾರೆ ಅವರು.
ಎಸ್ ಎಸ್ ಅಶೋಕ್ ಭಟ್ರೆ, ಎಸ್ ಅಶೋಕ್ ಭಟ್ರೆ, ಇಷ್ಟು ಹೊತ್ತು Kahale News ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು ಸರ್.
ಹೌದು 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 ಹೌದು. Okay okay okay.
ಸುರುಚಿರ ಜೈಲ ಜಪಮಣಿ ಮಾಲವ ಸುರುಚಿರ ಜೈಲ ಜಪಮಣಿ ಮಾಲವ ನಿರುಪಮ ಸುಂದರ ಕಾರ ಸುಶೀಲ ನಿರುಪಮ ಸುಂದರ ಕಾರ ಸುಶೀಲ ಜಯ ಕಮನೀಯ ಭಕುತ ವತ್ಸಲ ತುಂಗಾ ತೀರ ವಿರಾಜ ಭಜಮನ ರಾಘವೇಂದ್ರ ಗುರುರಾಜ ತುಂಗಾ ತಟಿ ಮಂತ್ರಾಲಯ ವಾಸ ತುಂಗಾ ತಟಿ ಮಂತ್ರ.
ನಾನು ಆಗಲೇ ಹೇಳಿದೆ, ಯಕ್ಷಗಾನ ರಂಗದಲ್ಲಿ ಅಮ್ಮಣ್ಣಾಯರು ಎರಡನೇ ಮನೆ ಅಂತ ಭಾವಿಸಿಕೊಂಡಂತಹದ್ದು ಅಮ್ಮಣ್ಣಾಯರ ಬದುಕಿನಲ್ಲಿ ಅದು ಎಡನೀರು ಮಠವನ್ನು. ಇದೀಗ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಎಡನೀರು ಮಠದ ಪರಮಪೂಜ್ಯ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸ್ವಾಮೀಜಿಯವರೇ ನಮಸ್ತೆ.
ಇವತ್ತು ನಾವು ಒಬ್ಬ ಯಕ್ಷರಂಗದ ಶ್ರೇಷ್ಠ ಭಾಗವತರು ಮಾತ್ರ ಅಲ್ಲದೆ ಎಡನೀರು ಮಠವನ್ನೇ ತಮ್ಮ ಅನೇಕ ಭಾಷಣದಲ್ಲಿ ಅವರು ಹೇಳಿದ್ರು ಕೂಡ, ಎಡನೀರು ಮಠವೇ ನನ್ನ ಎರಡನೇ ಮನೆ ಅಂತ, ಅಲ್ಲ ನನ್ನ ಮನೆ ಅಂತ ಈ ರೀತಿ ಭಾವಿಸಿದಂಥ ಒಬ್ಬ ಭಾಗವತರು ಇವತ್ತು ನಮ್ಮ ಜೊತೆಗಿಲ್ಲ.
ಹೌದು,
ಏನ್ ಹೇಳ್ತೀರಿ ಸ್ವಾಮೀಜಿ?
ಅಮ್ಮಣ್ಣಾಯರು ಯಕ್ಷ ಲೋಕವನ್ನು ಬಿಟ್ಟಗಲಿದ ಈ ಸಂದರ್ಭದಲ್ಲಿ ಆ ಬಹುಶಃ ಒಂದು ಯುಗ ಅಂತ್ಯ ಆಗಿದೆ ಅಂತ ಹೇಳ್ಬೋದು. ನಮಗೆ ಪದ್ಯಾಣದವರು ನಮ್ಮನ್ನು ಯಕ್ಷಗಾನ ರಂಗವನ್ನು ಅಗಲಿದ್ರು.
ಹ್ಮ್
ಆ ನಂತರದಲ್ಲಿ ಈಗ ಅಮ್ಮಣ್ಣಾಯರು ಯಕ್ಷಗಾನ ರಂಗವನ್ನು ಅಗಲಿದ್ರು.
ಹ್ಮ್
ಆ ಅವರು ಒಬ್ಬೊಬ್ರು ಅಗಲುವಾಗಲೂ ನಮಗೆ ಒಂದು ಯಾವುದೋ ಒಂದು ಒಂದು ತಲೆಮಾರು ಮುಗಿದ ಹಾಗೆ ಕಾಣ್ತದೆ ನಮಗೆ. ಅಷ್ಟ ಅಷ್ಟರವರೆಗೆ ಅವರದ್ದೇ ಆದಂತಹ ಒಂದು ಆ ಛಾಪನ್ನು ಮೂಡಿಸಿದವರು, ಅವರದ್ದೇ ಆದಂತ ಒಂದು ಶೈಲಿ, ಅದು ಪದ್ಯಾಣ ಶೈಲಿ, ಅಮ್ಮಣ್ಣಾಯ ಶೈಲಿ, ಹೀಗಿರುವಂತ ಶೈಲಿಯನ್ನು ಮೂಡಿಸಿದವರು ಅವರು.
ಹ್ಮ್ ಹ್ಮ್ ಛಾಪನ್ನು ಮೂಡಿಸಿದರು, ಹ್ಮ್ ಹ್ಮ್ ಖಂಡಿತ
ಅದರಲ್ಲಿ ಅದರಲ್ಲಿ ಅಮ್ಮಣ್ಣಾಯರು ಎಲ್ಲ ಯಕ್ಷಗಾನ ಪ್ರಿಯರಿಗೂ ಸಂಗೀತ ಪ್ರಿಯರಿಗೂ ಇಬ್ಬರಿಗೂ ಒಂದು ಪ್ರಿಯರಾಗುವ ರೀತಿಯಲ್ಲಿ ಭಾಗವತರಾಗಿ ಮೆರೆದವರು.
ಖಂಡಿತ.
ಆ ಮತ್ ನೀವು ಹೇಳಿದ ಹಾಗೆ ಈಗ ಎಡನೀರು ಮಠದೊಂದಿಗೆ ಅವರ ಒಂದು ಸಂಬಂಧ, ಅವರ ಬದ್ಧತೆ, ಅವರ ನಿಷ್ಠೆ ಅದು ಬಹುಶಃ ಅಚಲವಾದದ್ದು.
ಹ್ಮ್
ಯಾವುದೇ ಕಾರ್ಯಕ್ರಮದಲ್ಲಿ ಕೂಡ ಎಡನೀರು ಮಠವನ್ನು ಅವರು ಕೋಟ್ ಮಾಡಿ ಮಾತಾಡ್ತಾ ಇದ್ರು.
ಖಂಡಿತ.
ಮುಖ್ಯವಾಗಿ ನಮ್ಮ ಪೂಜ್ಯ ಗುರುಗಳಾದಂಥ ಕೇಶವಾನಂದ ಭಾರತಿ ಶ್ರೀಪಾದಗಳಿಗೆ ಶ್ರೀಪಾದಂಗಳವರಿಗೆ ಬಹಳಷ್ಟು ಪ್ರಿಯವಾದಂಥ ಭಾಗವತ ಭಾಗವತರು ಅವರು.
ಹ್ಮ್ ಹ್ಮ್
ಆ ಅವರು ಪ್ರಾರಂಭಿಸಿ ಆ ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ಕಾಲದಲ್ಲೇ ನಿಂತಹ ನಮ್ಮ ಎಡನೀರು ಮೇಳದಲ್ಲಿ ಹದಿನೈದು ವರ್ಷ ನಿರಂತರವಾಗಿ ಮೇಳದ ಪ್ರಧಾನ ಭಾಗವತರಾಗಿ, ಅದರಲ್ಲೂ ಮೇಳದ ಒಂದು ಟ್ರಂಪ್ ಕಾರ್ಡ್ ಅಂತ ಹೇಳ್ತಾರೆ, ಒಂದು ಮೇಳ ಹೆಸರು ಮಾಡ್ಲಿಕ್ಕೆ ಮುಖ್ಯ ಕಾರಣಕರ್ತರಾಗಿದ್ದಂಥ ಭಾಗವತರು.
ಖಂಡಿತ ಖಂಡಿತ. ಹ್ಮ್ ಹ್ಮ್ ಕರೆಕ್ಟ್.
ಆ ಅದರ ಹೊರತಾಗಿ ಕೂಡ ಇವತ್ತು ನಮ್ಮ ಎಡನೀರು ಮಠ ಅನ್ನೋ ದೃಷ್ಟಿಯಿಂದ ಹೇಳುದಲ್ಲ ನಾನು, ಒಟ್ಟು ಯಕ್ಷಗಾನ ರಂಗಕ್ಕೆ ದೊಡ್ಡ ಒಂದು ನಷ್ಟ ಅಮ್ಮಣ್ಣಾಯರು ಇಲ್ಲದಾದದ್ದು.
ಖಂಡಿತ.
ಅಂತ ಒಂದು ಆ ಶೈಲಿ ಇವತ್ತಿಗೆ ಅಮ್ಮಣ್ಣಾಯರೊಂದಿಗೆ ಅದು ಕೊನೆಗೊಂಡಿದೆ ಅಂತ ಹೇಳಿದ್ರೆ ನಮಗೆ ಅದು ಹೆಚ್ಚಾಗ್ಲಿಕ್ಕಿಲ್ಲ.
ಹ್ಮ್
ಆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅವರ ಶೈಲಿಯನ್ನು ನೆನಪಿಸುವಂತಹ ಭಾಗವತರುಗಳು ಹುಟ್ಟಿಕೊಳ್ಳಿ.
ಹ್ಮ್ ಹ್ಮ್
ನಾವು ಮತ್ತೆ ಹುಟ್ಟಿ ಬನ್ನಿ ಅಮ್ಮಣ್ಣಾಯರಂದ್ರೆ ಅದು ಬಹುಶಃ ಅದು ಅದು ಅತಿಶಯೋಕ್ತಿ ಆಗಬಹುದು. ಯಾಕಂದ್ರೆ ಆ ನಾವು ಸುಮ್ಮನೆ ಮಾತು ಹೇಳುವ, ಆದ್ರೆ ಅಮ್ಮಣ್ಣಾಯರಂತ ಭಾಗವತರುಗಳು ಖಂಡಿತವಾಗಿ ಮತ್ತೆ ಹುಟ್ಟಿ ಬರಬೇಕು.
ಹ್ಮ್ ಖಂಡಿತ ಖಂಡಿತ.
ಅಂತಹ ಶೈಲಿ ಯಕ್ಷಗಾನದಲ್ಲಿ ಯಾವತ್ತೂ ಅದು ಮುಂದುವರಿಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಮತ್ತು ಅವರ ಮನೆಯವರಿಗೂ ಮನೆಯವರು ಕೂಡ ಇವತ್ತು ಅವರನ್ನು ಬಿಡ್ ಇದು ಅಗಲಿದ್ದಾರೆ. ಮಾತ್ರ ಅಲ್ಲ, ಇವತ್ತು ಇಡೀ ಯಕ್ಷರಂಗಕ್ಕೆ ಒಂದು ನೋವಿದೆ ಸ್ವಾಮೀಜಿ.
ಹೌದು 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 ಹೌದು. ಅಂದ್ರೆ ನೋಡಿ, ನಾನು ಅವರು ಅವ್ರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಪಡೀತಾ ಇರುವಾಗ ನಾನು ಉಜಿರೆಯಲ್ಲಿ ಧರ್ಮಸ್ಥಳ ಕ್ಷೇತ್ರದ ಆಸ್ಪತ್ರೆಯಲ್ಲಿ ಹೋಗಿ ಅವರನ್ನು ನೋಡಿ ಪ್ರಸಾದ ಕೊಟ್ಟು ಬಂದಿದ್ದೆ.
ಹ್ಮ್
ಆ ಒಂದು ಕಾಕತಾಳಿ ಅನ್ನೋ ಹಾಗೆ ಅವರು ನಿನ್ನೆ ಅವರು ಇಹಲೋಕವನ್ನು ತ್ಯಜಿಸಿದ್ದು.
ಹ್ಮ್
ನಾನು ನಿನ್ನೆ ಸಾಯಂಕಾಲ ಅವರನ್ನು ಹೋಗಿ ನೋಡಿ ಮತ್ತೆ ಮಾತಾಡಿಸಿ ಬರ್ಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೆ.
ಹ್ಮ್
ಆ ನಿಟ್ಟಿನಲ್ಲಿ ನಾನು ಬೆಳಗ್ಗೆ ಅವರಿಗೆ ಫೋನ್ ಮಾಡುವಾಗ ಅದೇ ಗಳಿಗೆಯಲ್ಲಿ ಅವರು ಪ್ರಾಣ ಬಿಟ್ಟದಲ್ಲಿ.
ಹ್ಮ್ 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 ಹ್ಮ್
ಆ, ಅಂದ್ರೆ ಆ ಮಠದೊಂದಿಗಿದ್ದ ಸಂಬಂಧಕ್ಕೆ ಅದೊಂದು ಸಾಕ್ಷಿ ಅನ್ನೋದಾಗಿ ನಮಗೂ ಕೂಡ ಅದು ಭಾಸ ಆಯಿತು.
ಖಂಡಿತ ಖಂಡಿತ ಖಂಡಿತ.
ಈ ಸಂದರ್ಭದಲ್ಲಿ ಆ ಅವರ ಕುಟುಂಬ ವರ್ಗದವರಿಗೆ, ಅವರ ಪತ್ನಿ ಮಕ್ಕಳಿಗೆ ಎಲ್ರಿಗೂ, ಮತ್ತೆ ಅವರ ಅಪಾರ ಅಭಿಮಾನಿ ವರ್ಗಕ್ಕೆ, ಅಮ್ಮಣ್ಣಾಯರನ್ನು ಕಳ್ಕೊಂಡಂತಹ ಅವರ ಅಪಾರ ಅಭಿಮಾನಿ ವರ್ಗಕ್ಕೆ ಆ ದುಃಖವನ್ನು ಸಹಿಸುವಂತ ಶಕ್ತಿಯನ್ನು ಭಗವಂತ ನೀಡಲಿ ಮತ್ತು ಆ ಹಿರಿಯ ಚೇತನಕ್ಕೆ ವಿಶ್ವ ಸಾಹಿತ್ಯವನ್ನು ದೇವರು ಕರುಣಿಸ್ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಶ್ರೀದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಹ್ಮ್ ಹ್ಮ್ ಖಂಡಿತ. ಧನ್ಯವಾದಗಳು ಸ್ವಾಮೀಜಿ, ಕಹಳೆ ನ್ಯೂಸ್ ಜೊತೆ ಮಾತಾಡಿದ್ದಕ್ಕಾಗಿ.
ನಾರಾಯಣ.
ಸೇವಕನ ಪರದ ಸಾವಿರವಿದ್ದ ಲಾಲಿಸಿಕೊಳ್ಳದೆ ಸೇವಕನೇನು ತಳಿಗೆ ದೇವಿ ನೀ ಪಾಲಿಸಮ್ಮ.
ಯಕ್ಷಗಾನ ರಂಗದ ದೊಡ್ಡ ಕಲಾಪೋಷಕರು ಮಾತ್ರ ಅಲ್ಲ, ಯಕ್ಷಗಾನ ಕಲಾವಿದರ ಪಾಲಿಗೆ ಕಾಮಧೇನು ಆಗಿರ್ತಕ್ಕಂಥ ಡಾಕ್ಟರ್ ಟಿ ಶ್ಯಾಮ್ ಭಟ್ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಅಮ್ಮಣ್ಣಾಯರ ಅನೇಕ ಹಾಡುಗಳನ್ನು ಮೆಚ್ಚಿಕೊಂಡವರಲ್ಲಿ ಶ್ಯಾಮ್ ಭಟ್ರು ಕೂಡ ಅಗ್ರಪಂಥೀಯರಾಗಿದ್ದಾರೆ. ಮಾತ್ರ ಅಲ್ಲ, ಅಮ್ಮಣ್ಣಾಯರನ್ನು ಸಂಪಾಜೆ ಯಕ್ಷೋತ್ಸವದಲ್ಲಿ ಅನೇಕ ರೀತಿಯಾದಂತಹ ಪ್ರಸಂಗಗಳ ಆಯ್ಕೆಯ ಮೂಲಕ ಅವರನ್ನ ಮೆರೆಸಿದವರು ಶ್ಯಾಮ್ ಭಟ್ರು. ಇದೀಗ ನಮ್ಮ ಜೊತೆಗೆ ಟಿ ಶ್ಯಾಮ್ ಭಟ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ, ಬನ್ನಿ ಮಾತಾಡಿಸೋಣ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ನಾವು ಒಬ್ಬ ಯಕ್ಷರಂಗದ ಒಬ್ಬ ದಿಗ್ಗಜ ಭಾಗವತರನ್ನ ನಿನ್ನೆ ಕಳೆದುಕೊಂಡಿದ್ದೇವೆ. ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಸರ್?
DINESHA AMMANNAYARU ತೆಂಕುತಿಟ್ಟು ಯಕ್ಷಗಾನದ ಅತಿ ಶ್ರೇಷ್ಠ ಭಾಗವತರಲ್ಲಿ ಒಬ್ಬರು.
ಹ್ಮ್
ಪುತ್ತಿಗೆ ರಘುರಾಮ ಹೊಳ್ಳರು, DINESHA AMMANNAYARU ಮತ್ತು ಪದ್ಯಾಣ ಗಣಪತಿ ಭಟ್ರು ಸಮಕಾಲೀನ ಭಾಗವತರುಗಳು ಮತ್ತು ಸುಮಾರು ಮೂರು ದಶಕಗಳ ಕಾಲ ತೆಂಕುತಿಟ್ಟಿನ ಯಕ್ಷಗಾನ ರಂಗವನ್ನು ಆಳಿದಂತ ಶ್ರೇಷ್ಠ ಭಾಗವತರು.
ಹ್ಮ್ ಹ್ಮ್ ಹ್ಮ್
ಸಂಗೀತಜ್ಞ ಉತ್ತಮ ಜ್ಞಾನವನ್ನು ಹೊಂದಿದ್ದರು.
ಹ್ಮ್
ಯಕ್ಷಗಾನದಲ್ಲಿ ಹಲವಾರು ರಾಗಗಳನ್ನು ಹೊಸತಾಗಿ ಅಳವಡಿಸಿದಂತ ಕೀರ್ತಿ ಅಮ್ಮಣ್ಣಾಯರಿಗೆ ಸಲ್ಲಬೇಕು.
ಹ್ಮ್ ಹ್ಮ್
ಸಂಪಾಜೆ ಯಕ್ಷೋತ್ಸವದಲ್ಲಿ ಅವರು ಬಹಳಷ್ಟು ವರ್ಷಗಳ ಕಾಲ ಭಾಗವಹಿಸಿದವರು.
ಹ್ಮ್
ಕಳೆದ ವರ್ಷದ ಅತಿಕಾಯ ಕಾಳಗದಲ್ಲಿ ಅವರು ಪದ್ಯ ಹೇಳಿದ್ರು.
ಖಂಡಿತ. ಹ್ಮ್
ಆ ಭಾಗ ಅಂತೂ ಅವಿಸ್ಮರಣೀಯವಾದುದು.
ಖಂಡಿತ.
ನಾವು ಸದಾಕಾಲ ನೆನಪಿನಲ್ಲಿಡಬೇಕಾದಂತ ಒಬ್ಬ ಶ್ರೇಷ್ಠ ಭಾಗವತರನ್ನು ಕಳ್ಕೊಂಡಿದ್ದೇವೆ.
ಹ್ಮ್
ಅವರ ಆತ್ಮಕ್ಕೆ ಭಗವಂತನು ಚಿರಶಾಂತಿಯನ್ನು ಅನುಗ್ರಹಿಸಲಿ ಅಂತ ಕೇಳ್ತಾ ಅವರ ಕುಟುಂಬದವರಿಗೂ ಕೂಡ ಅವರ ಅಗಲುವಿಕೆಯ ದುಃಖವನ್ನು ಭರಿಸುವ ಶಕ್ತಿಯನ್ನು ನೀಡಲಿ ಎಂದು ಹಾರೈಸ್ತೇನೆ.
ಹ್ಮ್ ಎಸ್. ಹ್ಮ್. ಶ್ಯಾಮ್ ಭಟ್ರೆ, ಇನ್ನೊಂದು ಪ್ರಮುಖ ಅಂಶ, ಈಗ ಅಮ್ಮಣ್ಣಾಯರು ಆ ತಾಳಮದ್ದಳೆ ವಲಯದಲ್ಲೂ ಕೂಡ ಅಮ್ಮಣ್ಣಾಯರ ಪದ್ಯಗಳು ಬಹಳ, ಅಂದ್ರೆ ರಾತ್ರಿ ಬೆಳಗಿನ ತಾಳಮದ್ದಳೆಗಳು ನಡೀತಾ ಇದ್ದಂಥ ಕಾಲಘಟ್ಟದಲ್ಲೂ ಕೂಡ ಅವರು ಬಹಳ ಪ್ರಸಿದ್ಧಿಯನ್ನ ಪಡೆದಿದ್ರು. ಯಾವ್ದಾದ್ರು ನೆನಪು ಮಾಡ್ಲಿಕ್ಕೆ ಇಚ್ಛೆ ಪಡ್ತೀರಾ ಆ ಸಂದರ್ಭಗಳನ್ನ?
ಅವರು ಎಡನೀರು ಮಠದಲ್ಲಿ ಆದ ಕೆಲವು ತಾಳಮದ್ದಳೆಗಳಲ್ಲಿ ನಾನು ಶ್ರೋತೃವಾಗಿ ಭಾಗವಹಿಸಿದ್ದೆ.
ಹ್ಮ್. ಭಾಗವಹಿಸಿದ್ರು.
ಅಲ್ಲಿ ಇಡೀ ರಾತ್ರಿ ಅವರು ಪದ್ಯ ಹಾಡಿದ್ದು ಕೂಡ ನೆನಪಿನಲ್ಲಿದೆ.
ಹ್ಮ್ ಹ್ಮ್
ಪೂಜ್ಯ ಸ್ವಾಮೀಜಿಯವರು ಅರ್ಥ ಹೇಳಿದ್ರು, ಶೇಣಿಯವರು ಕೂಡ ಅರ್ಥ ಹೇಳಿದ್ರು ಅಂದ ತಾಳಮದ್ದಳೆಯಲ್ಲಿ.
ಹ್ಮ್ ಹ್ಮ್ ಖಂಡಿತ ಖಂಡಿತ ಖಂಡಿತ
ಮತ್ತು ಅಮ್ಮಣ್ಣಾಯರು ಮತ್ತು ಧಾರೇಶ್ವರರ ಜೋಡಿ ಕೂಡ ಅತ್ಯಂತ ಪ್ರಸಿದ್ಧವಾದಂತ ಜೋಡಿ.
ಪ್ರಸಿದ್ಧ. ಹ್ಮ್ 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 ಖಂಡಿತ ಖಂಡಿತ. ಶ್ಯಾಮ್ ಭಟ್ರೆ, ಕಹಳೆ ನ್ಯೂಸ್ ಜೊತೆ ಮಾತಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಜಗಜನನಿ.
ಅಮ್ಮಣ್ಣಾಯರು ಇವತ್ತು ನಮ್ಮನ್ನ ಬಿಟ್ಟಗಲಿದ್ದಾರೆ. ಎಲ್ಲ ಗಣ್ಯರು ಹೇಳಿದ್ದೊಂದೇ, ಅಮ್ಮಣ್ಣಾಯರ ಶರೀರ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದೆ ಹೊರತು ಅವರ ಶಾರೀರ ನಮ್ಮ ಜೊತೆಗಿದೆ. ಅಮ್ಮಣ್ಣಾಯರ ಹಾಡುಗಳು ನಮ್ಮ ಜೊತೆಗಿದೆ. ಅಮ್ಮಣ್ಣಾಯರು ಯಕ್ಷಗಾನ ರಂಗಕ್ಕೆ ಕೊಟ್ಟಂಥ ಅಮೂಲ್ಯವಾದಂಥ ರತ್ನಗಳು ಅದು ಅವರ ಸ್ವರ, ಅವರ ಕಂಠ, ಅವರ ಸಿರಿಕಂಠವನ್ನ ಇವತ್ತಿಗೂ ಕೂಡ ನಮ್ಮಂಥ ಸಾವಿರಾರು ಯಕ್ಷಗಾನದ ಅಭಿಮಾನಿಗಳಿಗೋಸ್ಕರ ಅವರು ಬಿಟ್ಟು ಹೋಗಿದ್ದಾರೆ. ಅಂತ ಅಮ್ಮಣ್ಣಾಯರಿಗೆ ಗಾನ ನಮನವನ್ನು ಸಲ್ಲಿಸ್ತಾ ಇವತ್ತು ಅವರನ್ನ ಅಂತಿಮ ವಿಧಿವಿಧಾನಗಳ ಮೂಲಕ ಅವರ ಶರೀರವನ್ನು ಕಳಿಸಿಕೊಡುವಂಥ ಕೆಲಸವನ್ನ ನಿನ್ನೆ ದಿನ ನಡೆದಿದೆ. ಮಾತ್ರ ಅಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲ ಗಣ್ಯರು ಕೂಡ ಪ್ರಾರ್ಥನೆಯನ್ನು ಮಾಡಿದವರಿದ್ದಾರೆ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.